ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ಸಿನ ಆಡಳಿತ ಒಂದ್ ರೀತಿ ಜಂಗಲ್ ರಾಜ್ಯ ಆಗಿಬಿಟ್ಟಿದೆ, ಜಂಗಲ್ ರಾಜ್ಯ ಆಗಿಬಿಟ್ಟಿದೆ. ನಾವು ಇದಕ್ಕಿಂತ ಮುಂಚೆ ಜಂಗಲ್ ರಾಜ್ಯ ಅಂದ್ರೆ ನಾ ಕೇಳ್ತಿದ್ವಿ, ಬಿಹಾರ್ ಅನ್ನಂತ ರಾಜ್ಯ ಅದು ಜಂಗಲ್ ರಾಜ್ಯ ಇದ್ದಂತೆ, ಅಲ್ಲಿ ಬಹಳಷ್ಟು ಡಕಾಟಿಗಳು ಇರ್ತಾರಂತೆ, ಅಲ್ಲಿ ಕಾನೂನು ಸುವ್ಯವಸ್ಥೆ ಇರಲ್ಲಂತೆ, ಸಂಪೂರ್ಣವಾಗಿ ಯಾರನ್ನು ಬೇಕಾದ್ರೆ ಕೂಡ ಕಿಡ್ನಾಪ್ ಮಾಡಬಹುದು, ಯಾರು ಬೇಕಾದ್ರೆ ಮರ್ಡರ್ ಮಾಡಬಹುದು, ಯಾರನ್ನು ಬೇಕಾದ್ರೆ ಕೂಡ ಕೇಸಲ್ಲಿ ಹಾಕ್ಬೋದು, ಯಾರು ಬೇಕಾದ್ರೆ ಕೂಡ ಅವ್ರನ್ನ ಬಂಧಿತರಾಗಿ ಮಾಡ್ಬೋದು ಅಂತೇಳಿ ಬಿಹಾರದಲ್ಲಿ ನಾವು ಕೇಳ್ತಿದ್ವಿ. ಅಲ್ಲಿಯ ಜನರು ಬಹಳಷ್ಟು ರೋಸತ್ತು ಪುನಃ ನಿ- ಆ- ಆ ಸರ್ಕಾರ ಅನ್ನಂದ್ರೆ ಲಾಲೂ ಪ್ರಸಾದ್ ಯಾದವ್ ಅವ್ರನ್ನ ಆ ಸರ್ಕಾರವನ್ನು ಕಿತ್ತಾಕಿ ಪುನಃ ನಿತೀಶ್ ಕುಮಾರ್ ಅನ್ನಂತ ಸರ್ಕಾರವನ್ನು ಅಲ್ಲಿ ತಂದು ಅದನ್ನ ಎಲ್ಲೋ ಒಂದು ಕಡೆ ಆ ಜಂಗಲ್ ರಾಜ್ಯ ಅನ್ನಂತ ರಾಜ್ಯವನ್ನು ಸಂಪೂರ್ಣವಾಗಿ ಕಡೆಗಣಿಸಿ ನಾಶ ಮಾಡಿ ಪುನಃ ಲ- ನಿತೀಶ್ ಕುಮಾರ್ಗೆ ಅವಕಾಶವನ್ನು ಮಾಡುವಂತ ಕೆಲಸ ಆ ಭಾಗದ ಬಿಹಾರ್ ಜನರು ಮಾಡಿದರು. ಬಹುಶಃ ಇವತ್ತು ನೋಡ್ತಾ ಇದ್ರೆ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇವತ್ತು ಜಂಗಲ್ ರಾಜ್ಯ ಆಗಿಬಿಟ್ಟಿದೆ. ಈ ಜಂಗಲ್ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕೊಲ್ಯಾಪ್ಸ್. ಎಲ್ಲಿದ್ದಾರೋ ಮುಖ್ಯಮಂತ್ರಿಗಳು, ಎಲ್ಲಿದ್ದಾರೋ ಗೃಹ ಮಂತ್ರಿಗಳು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಕೇವಲ ಕೊಲೆಗಳು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಬೆಳಗ್ಗೆ ಎದ್ರೆ ಸಾಕು ರಾತ್ರಿ ತನಕ ಕೂಡ ಎರಡು ಮೂರು ಕೊಲೆಗಳು ನೋಡ್ಲೇಬೇಕು. ಯಾವ ರೀತಿಯಲ್ಲಿ ಕೊಲೆಗಳಾಗ್ತಾ ಇದಾವೆ ಅಂದ್ರೆಗಿನ ನಾವು ಯಾರು ಕೂಡ ಕಂಡರಿಲಾರ್ದಂತೆ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಅಧಿಕಾರದಲ್ಲಿ ಇವತ್ತು ಕೊಲೆಗಳಾಗ್ತಾ ಇದಾವ. ಬಹುಶಃ ಈ ಕೊಲೆಗಳೆಲ್ಲ ಆಗುವಂತ ಟೈಮಲ್ಲಿ ನಮಗೆ ಎಲ್ಲೋ ಒಂದು ಕಡೆ ನೋಡಿದಂತ ಟೈಮಲ್ಲಿ ಸ್ವಲ್ಪ ಅನಿಸುತ್ತೆ, ಯಾಕಂದ್ರೆ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ, ಜೊತೆಲಿ ಕಾನೂನು ಸುವ್ಯವಸ್ಥೆ ಕೊಲ್ಯಾಪ್ಸ್ ಆಗಿದೆ, ಗೃಹ ಮಂತ್ರಿಗಳು ಅವರ ಅಡ್ಮಿನಿಸ್ಟ್ರೇಷನ್ ಮಾಡುವಂತ ವಿಚಾರದಲ್ಲಿ ಕೂಡ ಎಲ್ಲೋ ಒಂದು ಕಡೆ ಕೊಲ್ಯಾಪ್ಸ್ ಆಗಿದಾರ, ಎಲ್ಲೋ ಒಂದು ಕಡೆ ಅಡ್ಮಿನಿಸ್ಟ್ರೇಷನ್ ಫೇಲ್ ಆಗಿದೆ ಅನ್ನೋ ವಿಚಾರವನ್ನು ಕೂಡ ಹೇಳಬೇಕಾಗುತ್ತೆ. ಬಹುಶಃ ಇಲ್ಲೇ ಪತ್ರಕರ್ತರು ಕೇಳ್ತಾ ಇದ್ರು, ಹುಬ್ಳಿ ಘಟನೆ ವಿಚಾರದಲ್ಲಿ ಕೂಡ ಅವರು ಉಲ್ಲೇಖನ ಮಾಡ್ತಾ ಇದ್ರು. ಕೇವಲ ಹುಬ್ಳಿ ಘಟನೆ ಒಂದಲ್ಲ, ಇವತ್ತು ಸುಹಾನ್ ಶೆಟ್ಟಿ ವಿಚಾರವನ್ನು ಹಿಡ್ಕೊಂಡು ಅನೇಕ ಮರ್ಡರ್ಗಳೇನಾಗ್ತಾ ಇದಾವೋ, ಕೊಲೆಗಳೇನಾಗ್ತಾ ಇದಾವೋ ನೋಡ್ರಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರ ಬಂದಂತೆ ಎಷ್ಟು ಕೊಲೆಗಳಾಗಿದಾವ ನೋಡ್ರಿ, ಎಷ್ಟು ಕಿಡ್ನಾಪ್ಗಳಾಗಿದಾವ ನೋಡ್ರಿ. ಇವತ್ತು ಒಬ್ಬ ವಿರೋಧ ಪಕ್ಷದ ನಾಯಕರಾದಂತ ಅಪೋಸಿಷನ್ ಲೀಡರ್ಗೆ ಛಲವಾದಿ ನಾಯರ್ ನಾರಾಯಣ ಸ್ವಾಮಿ ಅವರಿಗೆ ಅವ್ರನ್ನ ಎಲ್ಲ ಒಂದು ಕಡೆ ಕೂಡಾಕುವಂತ ಕೆಲಸ ಮಾಡ್ತಾರ. ಬಹುಶಃ ವಿರೋಧ ಪಕ್ಷದ ನಾಯಕರಿಗೆ ಅವ್ರಿಗೆ ಭದ್ರತೆ ಇಲ್ಲ, ಅವ್ರಿಗೆ ಭಯ ಪ್ರಾರಂಭ, ಅವ್ರಿಗೆ ಎಲ್ಲೊಂದ್ ಕಡೆ ಪ್ರಾಣದ ಮೇಲೆ ಭಯ ಪ್ರಾರಂಭ ಆಗ್ತಿದೆ ಅಂದ್ರೆಗಿನ ಒಬ್ಬ ವಿರೋಧ ಪಕ್ಷದ ನಾಯಕರಾದಂತ ಛಲವಾದಿ ನಾರಾಯಣ ಸ್ವಾಮಿಯನ್ನೇ ಹತ್ಯೆ ಮಾಡಕ್ ಹೋಗಿದ್ದಾರೆ ಅಂದ್ರೆಗಿನ ಇವ್ರು ಕಾಂಗ್ರೆಸ್ ಅವ್ರಿಗೆ ಎಷ್ಟು ಅವರು ಕೀಳಕ್ಕೆ ಅಂದ್ರೆ ಎಷ್ಟು ದುರ್ದೈವ ಸ್ಥಿತಿಗೆ ಬಂದಾರ ಅಂತೇಳಿ ನೋಡ್ರಿ. ಯಾಕಂದ್ರೆ ಒಬ್ಬ ಮಂತ್ರಿ ಇದ್ದಂಥವ್ರು, ಸಂವಿಧಾನದ ಬಗ್ಗೆ ಮಾತಾಡ್ತಾ ಇರುವಂತವ್ರು, ಎಲ್ಲೋ ಒಂದ್ ಕಡೆ ವಿರೋಧ ಪಕ್ಷದ ನಾಯಕರಾದಂತ ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಕೂಡಾಕಂತ ಕೆಲಸ ಇವತ್ತು ಕಲಬುರಗಿಯಲ್ಲಿ ಮಾಡ್ತಾ ಇದಾರೆ ಅಂದ್ರೆಗಿನ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಏನ್ ಗೌರವ ಇದೆ, ಇವತ್ತು ಸಂವಿಧಾನದ ಬಗ್ಗೆ ಏನ್ ಗೌರವ ಇದೆ? ಹಂಗಾಗಿ ಇವತ್ತು ನೋಡಿದಂತ ಟೈಮಲ್ಲಿ ಎಲ್ಲ ಕೂಡ ಇವತ್ತು ಕೊಲ್ಯಾಪ್ಸ್ ಆಗಿದೆ. ಇವತ್ತು ಯಾವ ರೀತಿಯಲ್ಲಿ ಜಂಗಲ್ ರಾಜ್ ಬಿಹಾರ್ ನೋಡ್ತಾ ಇದ್ದೋ ಅದೇ ರೀತಿಯಲ್ಲಿ ಕರ್ನಾಟಕ ಕೂಡ ಬಿಹಾರ್ ಆಗಿದೆ, ಇವತ್ತು ಜಂಗಲ್ ರಾಜ್ ಆಗಿದೆ. ಈ ನಾಡಿನ ಜನರು ಬಹಳಷ್ಟು ರೋಸುತ್ತಿದ್ದಾರೆ. ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಫೇಲ್ ಆಗಿದೆ. ಇವತ್ತು ಎಲ್ಲ ಒಂದು ಕಡೆ ಮುಂಬರುವಂತಹ ದಿನಗಳಲ್ಲಿ ಎಲ್ಲಾ ವಿಚಾರದಲ್ಲಿ ಭ್ರಷ್ಟಾಚಾರದಂತ ತಾಂಡವಾಡ್ತಾ ಇದೆ. ಇವತ್ತು ಎಲ್ಲಾ ಇಲಾಖೆಗಳಲ್ಲಿ ಇವತ್ತು ಭ್ರಷ್ಟಾಚಾರ ಅಂದ್ರೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಲ್ಲಾ ಮಂತ್ರಿಗಳ ಮೇಲೆ ಕೂಡ ಭ್ರಷ್ಟಾಚಾರ ನಡೀತಾ ಇದೆ ಇವತ್ತು. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಯಾರಿಗೂ ಕೂಡ ಭದ್ರತೆ ಇಲ್ಲಾರ್ದಂತ ಆಗಿದೆ ಇವತ್ತು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಜನರು ಈ ಸರ್ಕಾರಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು, ತಕ್ಕ ಪಾಠವನ್ನು ಕಲಿಸ್ಬೇಕಂದೇಳಿ ಕೋರ್ ಕಮಿಟಿಯಲ್ಲಿ ಅನೇಕ ಚರ್ಚೆಗಳು ಕೂಡ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಸಂಘಟನಾ ಸಂಘಟನಾ ಆತ್ಮ ದೃಷ್ಟಿ ಇಟ್ಕೊಂಡು, ಸಂಘಟನಾ ದೃಷ್ಟಿ ಇಟ್ಕೊಂಡು ಇವತ್ತು ಏನೇನಾಗ್ತಿದೆ, ಇವತ್ತು ಹಿಂದೂ ಪರ ನಾಯಕರನ್ನ ಅರೆಸ್ಟ್ ಮಾಡಂತ ಕೆಲಸ ಮಾಡ್ತಾ ಇದಾರ, ಹಿಂದೂ ಪರ ಕಾರ್ಯಕರ್ತನ ಅರೆಸ್ಟ್ ಮಾಡಂತ ಕೆಲಸ ಮಾಡ್ತಾ ಇದಾರ. ಹಿಂದೂ ಪರ ಕಾರ್ಯಕರ್ತರು ಯಾರ್ಯಾರು ಇದಾರ ಅವ್ರ ಮೊಬೈಲ್ ಅನ್ನು ಹಿಡ್ಕೊಂಡು ಸೀಜ್ ಮಾಡಂತ ಕೆಲಸಗಳು ಆಗ್ತಾ ಇದೆ ಇವತ್ತು. ಇಷ್ಟೊಂದು ದೌರ್ಜನ್ಯ ನಡೆಯುವಂತ ಟೈಮಲ್ಲಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕನ್ನಂತ ರೀತಿಯಲ್ಲಿ ಅನೇಕ ವಿಚಾರಗಳನ್ನು ನಾವು ಇವತ್ತು ಕೋರ್ ಕಮಿಟಿಯಲ್ಲಿ ಚರ್ಚೆ ಮಾಡಿ ಮುಂದಕ್ಕೆ ಅದನ್ನು ಕಾರ್ಯರೂಪಕ್ಕೆ ತರುವಂತ ಕೆಲಸ ಕೂಡ ಮಾಡ್ತೀವಿ.